ಕಾಗಲ್ನ ತೌಹೀದ್ ಹೈಸ್ಕೂಲ್ನ ವಿದ್ಯಾರ್ಥಿಗಳು ವಾಲಿಬಾಲ್ ಕ್ರೀಡಾಕೂಟದಲ್ಲಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಟಾದ ಕಾಗಲ್ನ ತೌಹೀದ್ ಹೈಸ್ಕೂಲ್ನ ವಿದ್ಯಾರ್ಥಿಗಳು ವಾಲಿಬಾಲ್ನಲ್ಲಿ ಕ್ರೀಡಾಕೂಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಈಗ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ ಶಾಲೆಯ ದೈಹಿಕ ಶಿಕ್ಷಕರಾದ ಸತೀಶ್ ಹೆಗ್ಡೇಕರ್ ಅವರು ಉತ್ತಮವಾಗಿ ಮಕ್ಕಳಿಗೆ ಕ್ರೀಡೆಯ ಬಗ್ಗೆ ತರಬೇತಿಯನ್ನ ನೀಡಿದ್ದಾರೆ. ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿರುವಂತದ್ದಕ್ಕೆ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದ್ರು. ಅವರಿಗೆ ತಮ್ಮಿಂದಾಗುವಂತಹ ಸಹಾಯ ಸಹಕಾರವನ್ನ ನೀಡಿ ಅಭಿನಂದಿಸಿದ್ರು. ನಂತರ ಕೆಲಕಾಲ ವಿದ್ಯಾರ್ಥಿಗಳೊಂದಿಗೆ ವಾಲಿಬಾಲ್ ಆಡಿ ಖುಷಿಪಟ್ಟರು. ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಅಥವಾ ಶಿಕ್ಷಣದಲ್ಲಿ ಸಾಧನೆ ಮಾಡಿದ್ರೆ ಅವರಿಗೆ ನಾವು ಪ್ರೋತ್ಸಾಹಿಸಬೇಕು. ಈ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ಉಪ್ಪಾರ್ಕರ್ ಅವರು ಉತ್ತಮವಾಗಿ ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ದು, ಶಿಕ್ಷಕರ ಮಾರ್ಗದರ್ಶನದಿಂದ ಉತ್ತಮವಾಗಿ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಈ ವೇಳೆ ತೌಹೀದ್ ಹೈಸ್ಕೂಲ್ನ ಅಧ್ಯಕ್ಷರಾದ ಇಸ್ಮಾಯಿಲ್ ಉಪ್ಪಾರ್ಕರ್ ಅವರು 2015 ಮತ್ತು 16ನೇ ಸಾಲಿನ ಅಂದಿನ ರಾಜ್ಯಸಭಾ ಸದಸ್ಯರಾಗಿದ್ದ ಬಿಕೆ ಹರಿಪ್ರಸಾದ್ ಅವರು ಪ್ರದೇಶಾಭಿವೃದ್ಧಿ ನಿಧಿಯಿಂದ ಶಾಲೆಯ ಕೊಠಡಿಗೆ ಅನುದಾನವನ್ನ ಬಿಡುಗಡೆ ಮಾಡಿ ಅವರು ಶಿಕ್ಷಣ ಸಂಸ್ಥೆಗೆ ನೀಡಿರುವ ಕೊಡುಗೆಯನ್ನ ಮಂಜುನಾಥ್ ನಾಯ್ಕ್ ಅವರಲ್ಲಿ ನೆನಪಿಸಿಕೊಂಡರು.
ಕ್ರೀಡೆಯಲ್ಲಾಗಿರ್ಲಿ ಅಥವಾ ಶಿಕ್ಷಣದಲ್ಲಾಗಿರ್ಲಿ, ಯಾವುದರಲ್ಲೇ ಆಗಿರ್ಲಿ ಪ್ರೋತ್ಸಾಹಿಸಬೇಕು. ನನಗೆ ಉಪ್ಪಾರ್ಕರ್ ಸಾಹೇಬ್ರು ಏನು ಫೌಂಡರ್ ಆಫ್ ಈ ಒಂದು ಎಜುಕೇಶನ್ ಟ್ರಸ್ಟ್, ಅವ್ರ ಮಗ ಇವರು. ಹಾಗೆ ಬನ್ನಿ ಪಟ್ಗಾರವರು, ಯಾಕಂದ್ರೆ ಒಂದು ಪಟ್ಗಾರವರು ಇಲ್ಲಿ ಶಿಕ್ಷಕರಾಗಿ ಬಹಳಷ್ಟು ಉತ್ತಮ ಕೆಲಸ ಮಾಡಿದ್ದಾರೆ. ಹಾಗೆ ಪಿ ಟೀಚರ್ ಇದ್ದಾರೆ, ಸ್ಟಾಫ್ ಇವರಿದ್ದಾರೆ. ಇವರೆಲ್ಲರ ಒಂದು ಪ್ರೋತ್ಸಾಹದಿಂದ ಮತ್ತು ಅವರ ಒಂದು ಶ್ರಮದಿಂದ ಇವತ್ತು ಇವರು ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ನಾನೇನೋ ಒಂದು ವಿಶ್ ಮಾಡಿ ಹೋಗುವ ಇರ್ಲಿ ಅಂತ ಹೇಳಿ, ಯಾಕಂದ್ರೆ ಪ್ರೋತ್ಸಾಹ ಮಾಡೋದ್ ಮಾಡ್ಲೇಬೇಕಲ್ವಾ, ಹಾಗಾಗಿ ಪ್ರೋತ್ಸಾಹ ಮಾಡಿ ಪ್ರೋತ್ಸಾಹ ಕೊಡುವ, ವಿಶ್ ಮಾಡುವ ಅಂತ ಹೇಳಿ ಬಂದಿದ್ದೆ. ಆ ಮಕ್ಕಳಿಗೆ ಒಳ್ಳೇದಾಗ್ಲಿ, ಅವರು ಕ್ರೀಡೆಯಲ್ಲೂ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ, ಈ ಶಾಲೆಗೆ ನಮ್ಮ ಊರಿಗೆ ಕೀರ್ತಿ ತರಲಿ. ಅದೇ ರೀತಿ ಶಿಕ್ಷಣದಲ್ಲೂ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಿ ಈ ಭಾಗದಿಂದ ಒಳ್ಳೆಯ ಅಧಿಕಾರಿಗಳಾಗಿ, ಒಳ್ಳೆಯ ಉದ್ಯಮಿಗಳಾಗಿ, ಅದೇ ರೀತಿಯಲ್ಲಿ ಒಳ್ಳೆಯ ರಾಜಕಾರಣಿಗಳಾಗೂ ಅವರು ಹೊರಬರಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ನನಗೆ ಉಪಾರ್ಕರ್ ಸಾಹೇಬ್ರು ಹೇಳಿದ್ರು, ಮತ್ತೆ ಇಲ್ಲಿ ನಾವೆಲ್ಲ ರೂಮ್ಗಳನ್ನ ಕಟ್ಟಿದ್ದೇವೆ, ಅದರಲ್ಲಿ ಒಂದು ರೂಮು ಮಾನ್ಯ BK Hariprasad ಸಾಹೇಬ್ರು. ಯಾಕಂದ್ರೆ ಅವರು ಪಾಪ ಈ ಸಂದರ್ಭದಲ್ಲಿ ಬಹಳ ನೆನಪಿಸ್ಕೊಂಡ್ರು. 2015-16ರಲ್ಲಿ ಅವರ ರಾಜ್ಯಸಭಾ ಅನುದಾನ, ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಆ ಸಂದರ್ಭದಲ್ಲಿ 10 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ರು. ಅವ್ರ ನೆನಪಿಗಾಗಿ ಅವರು ಅಲ್ಲಿ ರೂಮ್ ಕಟ್ಟಿ ಅಲ್ಲಿ ಒಂದು ಅವ್ರದ್ದು ಹೆಸರು ಮತ್ತೆ ಅವರ ಪ್ರದೇಶಾಭಿವೃದ್ಧಿಯಿಂದ ಕೊಟ್ಟಂತ ಹಣದ ಬಗ್ಗೆ ಇವತ್ತಿಗೂ ಹಚ್ಚಿಟ್ಟಿದ್ದಾರೆ. ಯಾಕಂದ್ರೆ ಇವತ್ತಿಗೂ ಅವರು BK Hariprasad ಅವರನ್ನ ಸ್ಮರಿಸಿದ್ರು.
ಒಳ್ಳೆ ಬೆಳವಣಿಗೆ ಇರಲಿ. ಉತ್ತಮ ಒಂದು ವಿದ್ಯಾಸಂಸ್ಥೆ. ಇವರಿಂದ ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸಗಳಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಈ ವೇಳೆ ಶಾಲೆಯ ಶಿಕ್ಷಕರಾದ ಶ್ರೀಕಾಂತ್ ಪಡ್ಗಾರ್, ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ಇಬ್ರಾಹಿಂ ಉಪಾರ್ಕರ್, ಸಿಬ್ಬಂದಿಗಳಾದ ಹನೀಫ್, ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದ ಜಗದೀಶ್ ನಾಯ್ಕ್ ಇದ್ರು. Koojalli Times news, Kumta. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.